ಏನೇ ಬರಲಿ, ರೈತರಿಗೆ ಅನ್ಯಾಯ ಮಾಡುವ ಸರ್ಕಾರಕ್ಕೆ, ರೈತರಿಗೆ ಅನ್ಯಾಯ ಮಾಡುವ
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಬರ ಪರಿಹಾರಕ್ಕಾಗಿ ಮುಂಡರಗಿ ತಾಲೂಕಿನಲ್ಲಿ ತಹಶೀಲ್ದಾರ್ ಕಚೇರಿ ಮುತ್ತಿಗೆ ಹಾಕಿ ಬಾರ್ಕೋಲು ಚಳವಳಿ ಮೂಲಕ ಬೃಹತ್ ಪ್ರತಿಭಟನೆಯನ್ನ ಮಾಡಿದರು. ಮುಂಡರಗಿ ತಾಲೂಕಿನಲ್ಲಿ ಒಟ್ಟು 28,000 ರೈತರು FID ಹೊಂದಿದ್ದು, ಅದರಲ್ಲಿ 16,000 ರೈತರಿಗೆ ಮಾತ್ರ ಬರ ಪರಿಹಾರ ಜಮೆಯಾಗಿದ್ದು, ಇನ್ನು 12,000 ರೈತರಿಗೆ ಯಾವುದೇ ರೀತಿಯ ಬರ ಪರಿಹಾರ ಬಂದಿಲ್ಲ. ಹಾಗೂ ತಾಲೂಕಿನಲ್ಲಿರುವ ಬ್ಯಾಂಕುಗಳು ರೈತರ ನರೇಗಾ ಹಣ ಹಾಗೂ ಬೆಳೆ ಹಾನಿ ಹಣವನ್ನು ಕಟ್ ಮಾಡಿಕೊಳ್ಳುತ್ತಿದೆ. ಜೊತೆಗೆ ರೈತರ ಬಿತ್ತನೆ ಬೀಜಗಳ ಬೆಲೆ ಗಗನಕ್ಕೇರಿದ್ದು ರೈತರು ಸಂಕಷ್ಟಕ್ಕೆ ಸಿಲುಕಿ ಕಣ್ಣೀರಿಡುವಂತಾಗಿದೆ. ಒಂದು ವಾರದ ಒಳಗಾಗಿ ಎಲ್ಲ ರೈತರಿಗೂ ಬರ ಪರಿಹಾರ ಜಮೆ ಆಗಬೇಕು, ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಬರಬೇಕು ಎಂದು ರೈತರು ಪಟ್ಟು ಹಿಡಿದರು. ಇನ್ನು ಈ ವೇಳೆ ಮಾತನಾಡಿದ ರಾಜ್ಯ ಕಾರ್ಯದರ್ಶಿ ಶಿವಾನಂದ್ ಇಟಗಿ, ಮುಂಡರಗಿ ತಾಲೂಕಿನ 29,000 ರೈತರ ಪೈಕಿ 17,000 ರೈತರಿಗೆ ಮಾತ್ರ ಪರಿಹಾರ ಬಂದಿದೆ. 12,000 ರೈತರ ಖಾತೆಗೆ ಹಣ ಜಮಾ ಆಗಬೇಕು ಹಾಗೂ ಹುಲಿಗುಡ್ಡ ಏತ ನೀರಾವರಿ ಯೋಜನೆ ಡ್ರಿಪ್ ಇರಿಗೇಷನ್ ಸಂಪೂರ್ಣ ಬಂದ್ ಮಾಡಿ ಪೈಪ್ ಅಥವಾ ಕಾಲುವೆ ಮುಖಾಂತರ ನೀರು ಹರಿಸಬೇಕು. ರೈತರಿಗೆ ರೋಗ ನಿರೋಧಕ ಶಕ್ತಿ ಇರುವ ಬೀಜಗಳನ್ನು ಪೂರೈಸಬೇಕು. ಪ್ರತಿ ಹಳ್ಳಿಗೂ 100 ಎಕರೆ ಕೆರೆ ನಿರ್ಮಾಣ ಮಾಡಬೇಕು ಎಂದರು.
ಪರಿಹಾರ ಹಾಕಿಲ್ಲ. ಅದೇ ತರ ನಮಗೂ ಕೂಡ ಪರಿಹಾರ ಹಾಕುವವರೆಗೂ, ನಾವು ಜಿಲ್ಲಾಧಿಕಾರಿ ಬರೋವರೆಗೂ ನಾವು ಹೋರಾಟ ಹಿಂತೆಗೆದುಕೊಳ್ಳೋದಿಲ್ಲ. ಇದು ಆರಂಭ. ಮುಂದಿನ ದಿನಮಾನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಅಂತ ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೇವೆ. ಇದನ್ನು ಉದ್ದೇಶಿಸಿ ನಮ್ಮ ಅಶ್ವಿನಿ ಅವರು ಕೂಡ ಒಂದೆರಡು ಮಾತನ್ನು ಮಾಡ್ತಾರೆ ಅಂತ ವಿನಂತಿ.
ಏನಾಗ್ಬಿಟ್ಟದಂತಂದ್ರೆ ದೇವ್ರು ವರ ಕೊಟ್ಟರು ಕೂಡ ಪೂಜಾರಿ ವರ ಕೊಡುವಂತಹ ಸಿಚುವೇಶನ್ ಇವತ್ತು ಬಂದಿರ್ತಕ್ಕಂಥದ್ದು. ಯಾಕಪ್ಪ ಈ ಮಾತನ್ನ ನಾನು ಹೇಳಿದ್ದೆ ಅಂತಂದ್ರೆ, ನಾವು ಅವತ್ತು ಹೇಳಿದ್ವಿ, ಬರಗಾಲ ಬಂದೈತಂತ ಕೂಡ ನಾವು ಹೋರಾಟ ಮಾಡೋಣ, ನಮ್ಮ ಮುಂಡರಗಿ ತಾಲೂಕನ್ನ ಬರಗಾಲ ಅಂತ ಹೇಳಿ ಘೋಷಣೆ ಮಾಡಿರ್ತಕ್ಕಂಥದ್ದು. ಘೋಷಣೆಯನ್ನ ಮಾಡಿದ್ರು. ಆದ್ರೆ ಇವತ್ತೇನಂತಂದ್ರೆ ಬೆಳಗಾವಿ ಪರಿಹಾರ ಕೊಡ್ರಿ ಅಂತ ಹೇಳಿ ಕೇಳಿದ್ದೇವೆ. ಕೇಂದ್ರ ಸರ್ಕಾರ 3450 ಕೂಡ ನಾವು ಯಾವ ರೈತರು ಕೂಡ ಏನಂತಂದ್ರೆ ಇವತ್ತು ತಹಶೀಲ್ದಾರ್ ಆಫೀಸ್ಗೆ ಹೋಗಿ ಏನಂತಂದ್ರೆ ಮನವಿ ಕೊಡೋದ್ರ ಮುಖಾಂತರ DC madam ಅವರು ಬರ್ರಿ, ಅಲ್ಲಿ ತನಕ ನಾವು ಯಾವತ್ತೂ ಕೂಡ ಹೋರಾಟದಿಂದ ಹಿಂದೆ ಸರಿಯಂಗಿಲ್ಲ. ರೈತರಿಗೆ ಎಲ್ಲಿ ತನಕ ನ್ಯಾಯ ಸಿಗಲ್ಲ ಅಲ್ಲಿ ತನಕ ನಾವು ಹೋರಾಟವನ್ನು ಮುಂದುವರಿಸ್ತೀವಿ ಅಂತ ಹೇಳ್ತಾ ನಂಗೆ ಮಾತನಾಡಲು ಅವಕಾಶ ಮಾಡಿಕೊಡ್ತಕ್ಕಂಥ ಎಲ್ಲ ನನ್ನ ರೈತ ಬಾಂಧವರಿಗೆ ಧನ್ಯವಾದಗಳು.
ಈ ಸಂದರ್ಭದಲ್ಲಿ ಸ್ಥಳಕ್ಕೆ ಭೇಟಿ ನೀಡಿದ ಜಿಲ್ಲಾಧಿಕಾರಿಗಳಾದ ವೈಶಾಲಿ ಎಂ ಎಲ್ಲ ರೈತರಿಗೂ ಒಂದು ವಾರದ ಒಳಗಾಗಿ ಬರ ಪರಿಹಾರ ಜಮೆ ಆಗುವಂತೆ ಮಾಡುತ್ತೇವೆ, ಸಹಕಾರ ನೀಡಬೇಕು ಎಂದರು. ಒಂದು ವಾರದ ಒಳಗೆ ಬರ ಪರಿಹಾರ ಎಲ್ಲ ರೈತರಿಗೂ ಜಮೆ ಆಗದಿದ್ದರೆ ಜಿಲ್ಲಾ ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆ ಮಾಡುತ್ತೇವೆ ಎಂದು ಆಗ್ರಹಿಸಿದರು.
ಮಾಡುವ ಸರ್ಕಾರಕ್ಕೆ, ರೈತರಿಗೆ ಅನ್ಯಾಯ ಮಾಡುವ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ! ಕರ್ನಾಟಕ ಮಾತಾ ಕಿ! ರೈತರಿಗೆ ಅನ್ಯಾಯ ಮಾಡುವ ಸರ್ಕಾರಕ್ಕೆ.
ಬೋಲೋ ಭಾರತ್ ಮಾತಾ ಕಿ! ಬೋಲೋ ಕರ್ನಾಟಕ ಮಾತಾ ಕಿ! ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರಿಗೆ ಮೋಸ ಮಾಡುವ ಸರ್ಕಾರ.
ಇನ್ನು ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಧನಂಜಯ ಎಂ, ಕೃಷಿ ಸಹಾಯಕ ನಿರ್ದೇಶಕ ಪ್ರಮೋದ್ ತುಂಬಳ, ಸಿಪಿಐ ಮಂಜುನಾಥ್ ಕುಸುಗಲ್, ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷ ಶರಣಪ್ಪ ಕಂಬಳಿ, ರಾಘವೇಂದ್ರ ಕುರಿ, ಅಶ್ವಿನಿ ಬಿಡನಾಳ್, ಹಾಲಪ್ಪ ಅರವಣಸಿ, ದೇವಪ್ಪ ಡೋಣಿ, ಯಂಕಪ್ಪ ಬಾರಕೆ ಉಪಸ್ಥಿತರಿದ್ದರು.
ಅಂಗೈನಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು ಹಾಗೂ ಅನುಕ್ಷಣದ ಸುದ್ದಿಗಳಿಗಾಗಿ Chirayu Kannada TV subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮ್ಮನ್ನು ಬೆಂಬಲಿಸೋಕೆ ಲೈಕ್ ಬಟನ್ ಒತ್ತಿ.